Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರ ಫಲಿತಾಂಶದ ಬಗ್ಗೆ K.N. Rajanna ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಲೋಕಸಭೆಯಲ್ಲೂ ನಮಗೆ ಮಹಿಳೆಯರು ಮತ ಹಾಕಿಲ್ಲ, ಫ್ರೀ ತಗೊಂಡ ಮಹಿಳೆಯರು ಮತ ಹಾಕಿದ್ರೆ ನಾವು ಗೆಲ್ತಾ ಇದ್ವಿ ಅಂತ ರಾಜಣ್ಣ ಇದೀಗ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಫ್ರೀ ತಗೊಂಡವರು ಯಾರೂ ಕೂಡ ಲೋಕಸಭೆಯಲ್ಲಿ ಮತ ಹಾಕಿಲ್ಲ ಅಂತ ರಾಜಣ್ಣ ಅವರು ತಿಳಿಸಿದ್ದಾರೆ. ಬಿಹಾರ ಫಲಿತಾಂಶದ ಬಗ್ಗೆ K.N. Rajanna ಇದೀಗ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಲೋಕಸಭೆಯಲ್ಲೂ ನಮಗೆ ಮಹಿಳೆಯರು ಮತ ಹಾಕಿಲ್ಲ ಅಂತ ಮಹಿಳೆಯರನ್ನ ದೂರಿದ್ದಾರೆ ಇಲ್ಲಿ K.N. Rajanna. Free ತಗೊಂಡ ಮಹಿಳೆಯರು ಯಾರು ಕೂಡ ಮತ ಹಾಕಿಲ್ಲ, ಮತ ಹಾಕಿದ್ರೆ ನಾವು ಗೆಲ್ತಾ ಇದ್ವಿ ಅಂತ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ. ಫ್ರೀ ತಗೊಂಡವರು ಯಾರು ಕೂಡ ನಮ್ಗೆ ಮತ ಹಾಕಿಲ್ಲ, ಯಾಕೆ ಮತ ಹಾಕಿಲ್ಲ ಅಂತ K.N. Rajanna ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಲ್ಲಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಅಂದ್ರೆ, K.N. Rajanna ಅವರು ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಫ್ರೀ ತಗೊಂಡವರು ಫ್ರೀ ತಗೊಂಡವರು ಅಂತ. ಅಂದ್ರೆ ರಾಜ್ಯದ ಜನತೆ ಬಂದು ನಿಮ್ಮ ಬಳಿ ಕೇಳಿದ್ರ ನಮ್ಗೆ ಫ್ರೀ ಕೊಡಿ, ರಾಜ್ಯದ ಜನತೆ ನಿಮ್ಗೆ ಈಗಾಗಲೇ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ, ನೀವು ಗೆಲ್ಬೇಕಾಗಿತ್ತು, ಹಾಗಾಗಿ ನೀವು ಗ್ಯಾರಂಟಿ ಘೋಷಣೆಗಳನ್ನ ಮಾಡಿದ್ರಿ, ಅದರಲ್ಲಿ ಜನರದ್ದೇನ್ ತಪ್ಪಿದೆ, ಯಾಕೆ ಪದೇ ಪದೇ ಮಹಿಳೆಯರನ್ನ ಇಲ್ಲಿ ದೂರ್ತಾ ಇದ್ದಾರೆ ಅನ್ನೋ ವಿಚಾರ ಇಲ್ಲಿ ಗೊತ್ತಾಗ್ತಾ ಇಲ್ಲ. ನಿಮಗೆ ಜನರು ಒಂದು ಅವಕಾಶವನ್ನ ಕೊಟ್ಟಿದ್ರು ಅಂತ ಅಂದಮೇಲೆ ನೀವು ಉತ್ತಮವಾದ ಆಡಳಿತವನ್ನ ನಡೆಸಬೇಕಾಗಿತ್ತು.
ಅದರಲ್ಲಿ ಇವಾಗ ನೋಡಿ, ಬಿಹಾರಲ್ಲಿ ಗೆಲ್ಸಿರೋದು ಯಾರಪ್ಪ ಅಂದ್ರೆ ಅವರೇ ಹೆಣ್ಮಕ್ಳೇ. ರಾತ್ರಿ ನಾನು ಮೋದಿ ಅವ್ರ ಭಾಷಣ ಕೇಳ್ತಾ ಇದ್ದೆ. MY ಅಂತಂದ್ರೆ ಮೊದಲು ಮುಸ್ಲಿಮ್ಸು ಯಾದವರು ಅಂತ ಮಾಡ್ತಾ ಇದ್ದಿದ್ರು. ಈಗ MY ಅಂದ್ರೆ ಮಹಿಳೆಯರು ಮತ್ತೆ ಯುವಕರು ಅಂತೇಳಿ ಹೊಸ ಒಂದು ವ್ಯಾಖ್ಯಾನವನ್ನ ನನ್ನ ಮೋದಿಯವರು ಹೇಳ್ತಾ ಇದ್ರು. ಹಾಗಾಗಿ ಮಹಿಳೆಯರು ಏನಿದ್ದಾರೆ ಅವರಿಗೆ ನಮ್ಮ ಸರ್ಕಾರದಲ್ಲಿ ಕೊಟ್ಟಷ್ಟು ಬೆನಿಫಿಟ್ಸ್ ಯಾರಿಗೂ ಕೊಟ್ಟಿಲ್ಲ. 2000 ರೂಪಾಯಿ ಕೊಡೋ ದುಡ್ಡು ಮಹಿಳೆಯರು ಕೊಡೋದು, ಪುರುಷರು ಕೊಡ್ತಾ ಇಲ್ಲ. ಬಸ್ಸು ಪುಕ್ಸಟ್ಟೆ, ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. 1 ಲಕ್ಷ 1.5 ಲಕ್ಷ ಸಾಲ ಸಂಬಳ ತಗೋತಾರೆ ಹೆಣ್ಮಕ್ಳು. ವಿಧಾನಸೌಧದಲ್ಲಿ ಪುಕ್ಸಟ್ಟೆ ಬಸ್ಸಲ್ಲಿ ಬರ್ತಾರೆ. You are all very strong. At the same time, you people should be very reliable also. You people should establish it. Okay, anyway, ಇರ್ಲಿ ಪಾಪ, ಅವರು ಎಲ್ಲ ನಮ್ಮ ಮನೆ ಹೋದರೆ ಅದು ವಾಸ್ತವಾಂಶ. ಕೆಲವೊಮ್ಮೆ ಹೇಳುವಂತ ಕಾಲದಲ್ಲಿ ನಾವು ಎಲ್ಲೆಲ್ಲೋ ಹೇಳೋಕೊಂಡು ಹೋಗ್ತೀವಿ, ಅದರಿಂದ ಮೇಲೂ.